ಇತ್ರಿ ಹುಡುಗರು ಸಾಲಿ ಬಿಡಕ್ಕೆ ಒಂದೇ ಹೊಳ್ಳಿ ಬಂದು ಮಾಡ್ಬೇಕಂತೇಳಿ ಪೇಪರ್ ಒಂದು ಅದಲ್ರಿ, 8:30ಗೆ ಹೋಗಿ ಬಿಡ್ಬೇಕು.
ರಾತ್ರಿ 3:30 4 ಮಟ ಆಗೈತೆ ನೋಡಿ ಸರ್.
ಎರಡು ತಾಸನ ಸಾಕಾಯ್ತು ಮಳಿ ಏನು
ಏನು ಅರ್ಧ ಮಳೆ
ಮಳಿ ನಿನ್ನೆ ರಾತ್ರಿ ಮಳೆ ಹೊಡೆದಂಗೆ ಆಗೈತೆ ನೋಡ್ರಿ ಸರ್ ಒಟ್ಟು ಇದು.
ಧಾರಾಕಾರ ಮಳೆಯಿಂದ ಆಗೈತಿ, ಬೆಳತನ ಆಗೈತೆ ನೋಡಿ ಸರ್ ಇದು.
ಏನು ನಿನ್ನೆ ರಾತ್ರಿ ನಿರಂತರ.
ಸರ ಆ ಸರ ಈಗ ಹಿಂದೂ ಗೊಂಜಾಳ ಹಾಕಿದ್ರು ಸರ, ಅದು ಲಾಸ್ ಆಗಿ ಅದು ಹಿಂಗೆ ಮಳೆ ಆಗಿ ಅದು ಲುಕ್ಸಾನ್ ಆತ್ರಿ. ಅದಕ್ಕೂ ಎಕ್ರೆಗೆ ಅದೊಂದು 20-30 ಸಾವಿರ ರೂಪಾಯಿ ಖರ್ಚು ಗೊಂಜಾಳ. ಅದೊಂದು 3 4 ಎಕರೆ ಅಂದರು ಅದೊಂದು 50-1 ಲಕ್ಷ ರೂಪಾಯಿ ಮಾಲ ಬಿಡ್ರಿ ಖರ್ಚು ಮಾಡಿ ಹಾಕಿದ್ದು. ಗೊಬ್ಬರ ಬೀಜ ಎಲ್ಲ ಇದು ಮಾಡಿದ್ದು ಅದು ಲಾಸ್ ಆಗಿ ಹಿಂಗೆ ಮಳೆಯಾಗಿ ಅದು ಹೋತ್ರಿ. ಹೊಳ್ಳಿ ಅದಾರ ಹೋದ ಇನ್ನು ಇದಾರ ಬರ್ತಂತೇಳಿ ಇದನ್ನು ಹಾಕಿದ್ರು ಸರ್. ಇದು ಹಿಂಗೆ ಆಗ್ಬಿಡ್ತ್ರಿ ಮಳೆ ಅಪ್ಪಾಗಿ. ಇದಕ್ಕೂ ಒಂದು 2-3 ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ. ಹೊಳ್ಳಿ ಗಳೆ ಗಾಡೆ ಮತ್ತು ಬೀಜ ಗೊಬ್ಬರ ಎಲ್ಲ ಮಾಡಿ ಕಳೆ ಕಸ ತೆಗೋದು ಮತ್ತು ಇದು ಹಣೆ ಬರ ಇದು ನೀರಾಗ ಆಗ್ಬಿಡ್ತು ನೋಡಿ ಸರ್. ಅಮೌಂಟು ಈಗ ಒಟ್ಟು ಒಂದು 3 ಲಕ್ಷ ರೂಪಾಯಿ ಖರ್ಚು ನೋಡಿರಿ. 3 ಲಕ್ಷ ರೂಪಾಯಿ ಖರ್ಚು ಆಯ್ತು. ಎಕರೆಗೆ ಮಿನಿಮಮ್ ಇಲ್ಲಾಂದ್ರೆ ಒಂದು 70-80 ಸಾವಿರ ರೂಪಾಯಿ ಖರ್ಚು ಆರಾಮ್ ಬರ್ತಾರೆ. ಒಂದು ಇದು ಮಾಡೋವಾಗ ಬೀಜ ಗೊಬ್ಬರ ಕಸ ಅಂದ್ರೆ ಈಗ 4 ಎಕರೆ ಅಂದ್ರೆ ನೋಡಿರಿ ಏಟ್ ಆಗುತ್ತೆ ನೋಡಿರಿ, 3 ಲಕ್ಷ ರೂಪಾಯಿ ನೋಡಿರಿ ಅಷ್ಟಾಗತ್ತೆ.
ಎಲ್ಲ ಅದು
ಈ ಊಟ ಕೊಳತು ನೀರಾಗ ನೀರು ಏನೂ ಬರಲ್ಲ ಸರ್. ಅದು ಹಸೆ ಬಿಟ್ಟ ಬಿಡೋದು. ಈಗ ಏನಾದ್ರು ಸರ್ಕಾರಲಿಂತ್ರ ಪರಿಹಾರ ಹಣ ಕೊಟ್ರೆ ಅటు ಅನುಕೂಲ ಆಕತ್ರಿ. ಮತ್ತು ಅವರು ಏನೋ ಇದು ಮಾಡ್ಲಿಕ್ಕೆ ರೈತರದ್ದೇನು ಗೋಳ ಮತ್ತು ಇದನ್ನ ರೀ ಸರ್. ಒಟ್ಟು ಏನಾದ್ರು ನಮ್ಗೆ ಅನುಕೂಲ ಮಾಡಿದ್ರೆ ಅನುಕೂಲ ಆಕತ್ತೆ ಸರ್.
ಅಧಿಕಾರಿ ಯಾರ ಬಂದ್?
ಯಾರೂ ಬಂದಿಲ್ಲ ಸರ್. ಯಾರು ಅಧಿಕಾರಿಗಳು ಯಾರೂ ಬಂದಿಲ್ಲ. ಈಗ ನೀವು ಆಟ ಬಂದಿರಿ. ಅವ್ರು ಆಟ ಅಧಿಕಾರದವರು ತಲಾಟಿಗಳು ಅವರು GPS ಮಾಡೋರು ಅವ್ರು ಬಂದ್ರೆ ಆಟ ಏನಾರ ಅನುಕೂಲ ಆಕತ್ತ ಅನ್ನೋ ಧೈರ್ಯ ಇರ್ತೈತೆ ರೀ. ಮತ್ತು ಅವ್ರು ಯಾರು ಸಣ್ಣ ಕಾದಿಲ್ಲ ರೀ. ಇಲ್ಲ ಕೈ ಬಂತು ಬಾಯಿ ಬಂದಿಲ್ಲ ಸರ್. ಹಿಂಗಾಗಿ ಏನು ಬಾಯಿ ಬರೋಕೆ ಹಿಂಗೆ ಹೋಗ್ತಾರೆ. ಅಟ್ ಏಟ ಅಟ್ ಹಾಕು ಅಂತೇಳಿ ಅನುಕೂಲ ಹಾಕಿದ್ರು. ಈಗ ಸ್ವಲ್ಪ ಏಟ್ರ ಮತ್ತೆ ಇದಾಟ ಮತ್ತು ಇವು ಮಳೆ ಅಪ್ಪನ ಆಗ್ಯಾವ. ಮತ್ತು ಈಗ ರಾತ್ರಿ ಆತ ಮತ್ತೆ ತೀರಾ ಇದು ಕೊಳತು ಹೋಗ್ಬಿಡ್ತೀರಿ ಎಲ್ಲ. ಏನು ಬರಂಗಿಲ್ಲ ಸರ್. ಗೊಬ್ಬರ ನೋಡಿರಿ.